ಅಂತ ಗುರುವಿನ ನಾವು ಆರಾಧನೆ ಮಾಡಿ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕಾಗೈತಿ. ತಿಳಿತಲ್ರಿ? ಅದಕ್ಕೆ ಗುರು ಮಂತ್ರ ಮೂಲ ಗುರುವಾಕ್ಯಂ, ಪೂಜ್ಯ ಮೂಲ ಗುರುಪಾದಂ, ಜ್ಞಾನ ಮೂಲ ಗುರುಮುಕ್ತಿ. ಗುರುವಿನ ಪಾದನ ಮುಖ್ಯ ಐತಿ. ತಿಳಿತದ? ಮಂತ್ರ ಮೂಲ ಗುರುವಾಕ್ಯಂ. ಯಾವುದೇ ವಾಕ್ಯ ಗುರುವಿನ ಮುಖಾಂತರ ಬಂತಂದ್ರೆ ಅದು ಮಂತ್ರ ಆಕತಿ. ಆ ಮಂತ್ರ ದೊಡ್ಡ ಶಕ್ತಿಯಾಗಿ ನಮ್ಮ ಜೀವನವನ್ನ ಸಾರ್ಥಕ ಮಾಡುತ್ತತೆ. ಅದರಲ್ಲಿ ನಾವು ಏನೈತಿ, ಇದನ್ನ ಇಡ್ಬೇಕಾಗ್ತದೆ, ಭಕ್ತಿ ಇಡ್ಬೇಕಾಗ್ತದೆ. ಭಕ್ತಿ ಇಟ್ಟು ಅದನ್ನ ಪಠಿಸಿ ನಾವು ನಮ್ಮ ಜೀವನವನ್ನು ಸಾರ್ಥಕ ಮಾಡ್ತೀವಿ. ಮತ್ತು ಗುರುವಿನ ಪಾದ ಸಹಿತ ಅಷ್ಟ ಮಹತ್ವ ಐತಿ. ಯಾವುದೇ ಪೂಜ್ಯ ವಸ್ತು ಇದ್ರೂ ಸಹಿತ ಆ ಗುರುವಿನ ಪಾದಕ್ಕಿಂತ ಹೆಚ್ಚಿನ ವಸ್ತು ಯಾವುದೂ ಇಲ್ಲ. ಮಂತ್ರ ಮೂಲ ಗುರುವಾಕ್ಯಂ, ಪೂಜ್ಯ ಮೂಲ ಗುರುಪಾದಂ, ಜ್ಞಾನ ಮೂಲ ಗುರುಮುಕ್ತಿ. ಜ್ಞಾನವನ್ನು ಕೂಡ ಯಾರೇ ಇದ್ರೆ ಅವ್ರು ಗುರುಗಳ ಹೊರತಾಗಿ ಮತ್ತಾವ ಕಡೆಯಿಂದ ಜ್ಞಾನ ಸಿಗಂಗಿಲ್ಲ ನಮಗೆ. ತಿಳಿತಲ್ಲ? ಅಂತ ಜ್ಞಾನವನ್ನ ನಮ್ಮ ಮಲ್ಲಿಕಾರ್ಜುನ ಅಪ್ಪ ಅವರು ಎಲ್ಲರಿಗೂ ಕೊಟ್ಟು ಹೋಗ್ಯಾರು. ಅದನ್ನ ನಾವು ಸಾಧಿಸ್ಬೇಕಾಗೈತಿ. ಅದು ಒಂದ ದಿನ ಎರಡು ದಿನ ಮಾಡಿದ್ರೆ ಆಗಂಗಿಲ್ಲ. ಅವರು ಏನು ಹೇಳಿದ ಮಹಾವಾಕ್ಯವನ್ನು ನಾವು ದಿನಾಲು ಪಠಣ ಮಾಡಿ ನಮ್ಮ ಜೀವನವನ್ನು ನಮ್ಮ ಸಾರ್ಥಕ ಮಾಡ್ಕೋಬೇಕಾಗೈತಿ. ಮತ್ತಿನ ಕಾರ್ಯಕ್ರಮ ಅನ್ಕ ವರ್ಷ ವರ್ಷ ಹೆಚ್ಚು ಹೆಚ್ಚನ ಆಗಾಕತ್ತೈತಿ ಕರೆ, ಕಮ್ಮಿ ಏನ್ ಆಗಾಕತ್ತಿಲ್ಲ. ಎಲ್ಲೆಲ್ಲಿ ಮಂದಿ ಬರಾಕತ್ತೈತಿ ಈಗ. ಈಗ ಮಲ್ಲಿಕಾರ್ಜುನ ಅಪ್ಪ ಅವ್ರು ಇದ್ದಾಗ ಇಷ್ಟು ಇದ್ದಿದ್ದಿಲ್ಲ. ಏನೋ ಸುಮ್ಮ ಅವರು ತಮ್ಮ ಕಡೆ ತಮ್ಮ ಸುಮ್ಮ ಇರ್ತಿದ್ರು, ತಿಳಿತಲ್ಲ? ಅವರು ಹೋದ ಮೇಲೆ ಈಗ ಭಾಳ ಏನೈತಿ, ಪ್ರಚಾರ ಆಗೈತಿ, ತಿಳಿತಲ್ಲ? ಅದಕ್ಕೆ ಆ ಪ್ರಚಾರವನ್ನು ಮಾಡಿ ಎಲ್ಲರೂ ಮಲ್ಲಿಕಾರ್ಜುನ ಅಪ್ಪ ಅವ್ರು ಹಿಂಗಿದ್ರು, ಅವ್ರು ಹಿಂಗೆ ಸಾಧಿಸಿದ್ರು, ಹಿಂಗೆ ಮಾಡಿದ್ರು, ಎಷ್ಟೋ ಕಷ್ಟ ಬಂದರೂ ಸಹಿತ ಯಾಕೆ ಹಿಂಗೆ ಆಗೈತಿ, ಇದಾಗೈತಿ ಅಂತ ಹೇಳಿ ಅವ್ರು ಹೇಳಿಲ್ಲ, ಮಾಡಲಿಲ್ಲ. ಮತ್ತು ಅಂಥ ಒಂದು ಮಾಣಿಕ್ಯವನ್ನ ನಾವು ಕಳ್ಕೊಂಡೆವು. ಅದು ನಮ್ಮ ದೊಡ್ಡ ದುರ್ದೈವ, ತಿಳಿತಲ್ಲ? ಆ ದುರ್ದೈವವನ್ನು ನಮಗ ಕುರುಹಿನಶೆಟ್ಟಿ ಸಮಾಜಕ್ಕೆ ಒಂದು ಏನಾಗೈತಿ, ಕೈ ಮಸಿ ಆಗೈತಿ, ತಿಳಿತಲ್ಲ? ಅದಕ್ಕೆ ಅವರು ಬರೀ ಕುರುಹಿನಶೆಟ್ಟಿ ಸಮಾಜಕ್ಕಟ್ಟ ಸೀಮಿತ ಆಗಿಲ್ಲ, ಇಡೀ ಎಲ್ಲ ಜಗತ್ತಿಗೆನ ಇದಾಗ್ಯಾರ. ಜಾತಿ, ಕುಲ, ಗೋತ್ರ ಎಲ್ಲ ಮೀರಿ ನಿಂತ ಯಾರು ತನ್ನ ಹಂತದಲ್ಲಿ ಬರ್ತಾನೋ ಅವರನ್ನು ಸೆಳ್ಕೊಂಡ ಅವರಿಗೆ ಸನ್ಮಾರ್ಗವನ್ನು ತೋರಿಸಿ ಅವರಿಗೆ ಮುಕ್ತಿಯನ್ನು ಕೊಟ್ಟ ಅವರನ್ನು ಒಂದು ಇದಕ್ಕೆ ಹಚ್ತಾರ ಅಂತ ಹೇಳಿ ನನ್ನಲ್ಲಿ ಒಂದು ಭಾವನೆ ಐತಿ, ತಿಳಿತಲ್ಲ? ನೀವು ಆದರೂ ಸಹಿತ ಆ ಗುರುವಿನಲ್ಲಿ ಏನು ನಂಬಿಕೆ ಇಟ್ಟ, ನಂಬಿ ಕಳೆದರೆ ಓ ಎನ್ನನೇ ಶಿವನು. ನಾವು ನಂಬಾಕ ಬೇಕು ಪೈಲೆ. ಅವ್ ಕೊಟ್ಟ ಕೊಡ್ತಾನ, ಕೊಡ್ಲಂಗ ಬಿಡಾಕ ಬೇಕು. ನಾವು ದುಡಿದ ಪಗಾರ ಕೊಡಂಗಿಲ್ಲನ್ರಿ? ಕೊಡಾಕ ಬೇಕ. ನಾವು ದುಡ್ಯಾಕ ಬೇಕು, ದುಡಿದ ಮ್ಯಾಲ ತಾವು ಪಗಾರ ಕೊಡಾಕ ಬೇಕು, ತಿಳಿತಲ್ಲ? ಇದು ಶತಸಿದ್ಧ ಐತಿ, ಇದ್ರಾಗ ಏನು ಸಂಶಯ ಇಲ್ಲ. ನಾವೇನೈತಿ, ಇದನ್ನ ನಾವು ಸಾಧಿಸ್ಬೇಕಾಗೈತಿ. ಎಲ್ಲರೂ ಕೂಡಿ ಅಪ್ಪ ಅವರ ಜಯಂತಿ ಉತ್ಸವವನ್ನು ಒಂದು ಉತ್ತಮವಾಗಿ ಎಲ್ಲರೂ ಹೌದು ಹೌದು ಅನ್ನುವಂಗೆ ಮಾಡಿ ತೋರಿಸೋಣ ಅನ್ನುವಂಥದ್ದೊಂದು ಅಭಿಲಾಷೆ ನಂದೈತಪ್ಪ, ಆಯ್ತದ. ಅದಕ್ಕೆ ನೀವು ಎಲ್ಲರೂ ಮನೆಯಲ್ಲಿ ಮಂದಿ ಎಲ್ಲ ಕರ್ಕೊಂಡು ಬಂದು ಎಲ್ಲ ಮುಂದೆ ನಿಂತು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ನಿಮ್ಮೆಲ್ಲರಲ್ಲಿ ಒಂದು ವಿಜ್ಞಾಪನೆ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಮಾಡ್ಬೇಕು, ನೀವು ನಮಗೆ ಸಲಹೆ ಸೂಚನೆಗಳನ್ನು ಕೊಡ್ರಿ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ, ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಈಗ ಕಾರ್ಯಕ್ರಮದ ಬದ್ದಲ ಏನು ಸೂಚನೆಯನ್ನ ನಾ ಇಡುವಂಥದ್ದು ಅವಶ್ಯ ಇಲ್ರಿ. ಯಾಕಂತಂದ್ರ ಕಾರ್ಯಕ್ರಮವನ್ನ ಯಥಾಸಾಂಗವಾಗಿ ನೀವು ಅದಕ್ಕೆ ಮುಂದೆ ಹೊಕ್ಕ ಏನು ಮಾಡಬೇಕು ಅದನ್ನೆಲ್ಲ ನೀವು ಮಾಡ್ಕೊಂತಾನೆ ನಡೆದಿರಿ. ಅದ್ರಾಗ ಏನಪ್ಪ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಇಂಥದನ್ನ ನಾವು ಮುಂದುವರಿಸಬೇಕು ಅನ್ನುವಂಥದ್ದು ಯಾವುದೂ ಇಲ್ಲ. ಅದಕ್ಕೆ ಯಥಾಸ್ಥಿತಿಯಿಂದ ವರ್ಷಾಚರಣೆ ಹೆಂಗೆ ನಾವು ಮಾಡ್ಕೊಂಡು ನೀವು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬಂದಿರೋ ಹಂಗ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ನಾನು ಎರಡು ಮಾತುಗಳನ್ನ ಕಾರ್ಯಕ್ರಮದ ಬದ್ದಲು ಹೇಳ್ತೀನಿ. ಮುಂದಿನ ಏನೋ ಎರಡು ಮಾತುಗಳನ್ನ ಹೇಳ್ರಿ ಅಂದ್ರೆ, ನಾ ಏನು ದೊಡ್ಡ ಅಭ್ಯಾಸಿನೂ ಅಲ್ಲ, ಏನು ಶ್ರವಣನೂ ಇಲ್ಲ ನನಗೆ. ಆದ್ರೆ ಸುಮ್ಮನೆ ಅಪ್ಪ ಅವರು ಒಂದು ಪ್ರೇರಣೆಯಿಂದ ನಾವು ಮಾತಾಡ್ಕೋತ ಸೇವಾ ಮಾಡ್ಕೋತ ಬಂದವ್ರು. ಅದಕ್ಕೀಗ ನಮ್ಗೆ ಏನಪ್ಪಾ ಅಂತಂದ್ರೆ ಮುಖ್ಯ ನಮ್ಮ ಮಲ್ಲಿಕಾರ್ಜುನ ಅಪ್ಪ ಅವರು ಹೆಂಗಿದ್ರು, ಅವರಟ್ಟು ಪವಿತ್ರತೆ, ಅವರಟ್ಟು ಸಹನ ಶಕ್ತಿ, ಅವರಟ್ಟು ತಾಳ್ಮೆ, ಅವರಟ್ಟು ವಿನಯತ್ವ ಯಾರಿಂದೂ ಯಾರಲ್ಲೂ ಅಂತ ಸಿಗಲಿಕ್ಕಿಲ್ಲ. ಆದ್ರೂ ನಮ್ಗೆ ದೊರೆತಿತ್ತು ಅಂತ ಭಾಗ್ಯ ದೊರೆತಿತ್ತು, ಈಗೂ ದೊರೆತೈತಿ, ಈಗೂ ಏನು ಅದಕ್ಕಿಂತ ಹೆಚ್ಚು ದೊರೆತೈತಿ ಮಾತ್ರ. ಅವ್ರು ಇದ್ದದಕ್ಕಿಂತಲೂ ಹೆಚ್ಚು ದೊರೆತೈತಿ ಈಗ ಸದ್ಯ. ಪ್ರತ್ಯಕ್ಷ ಅವರ ಪಾರ್ಥಿವ ಶರೀರ ಇರ್ಲಿಕ್ಕೂ ಅವ್ರ ಸೂಕ್ಷ್ಮ ಶರೀರದಿಂದ ನಮ್ಮ ನಿಮ್ಮಲ್ಲಿ ಎಲ್ಲರಲ್ಲೂ ಅವ್ರವ್ರ ಭಾಗ್ಯ ದೊಡ್ಡ ಸಿಕ್ಕೈತ್ರಿ. ಅದಕ್ಕೆ ಈಗ ಅಂತ ಮಲ್ಲಿಕಾರ್ಜುನ ಸ್ವಾಮಿಗಳ ಸೇವೆ ಅಂತಕ್ಕಂಥದ್ದು ಹೆಂಗಪ್ಪ ಅಂತ ಕೇಳಿದ್ರೆ ಅತಿ ದೊಡ್ಡದ. ಅಂತ ಗುರುಗಳ ಸೇವೆ ಅಂತಕ್ಕಂಥದ್ದನ್ನ ನಾವು ಮಾಡಿ ಪುಣ್ಯತರಾಗಬೇಕಾಗೈತಿ. ಪುಣ್ಯತರಾಗಬೇಕಾತು ಅಂದ್ರೆ ಅವ್ರ ಗುರುಗಳು ನಮಗೆ ಏನಪ್ಪಾ ಅಂದ್ರೆ ಏನೆಲ್ಲ ಕೊಟ್ಟಾರ್ರಿ.
ಏನೆಲ್ಲ ಕೊಟ್ಟಾರ, ಆದ್ರೂ ನಮಗ್ ಗೊತ್ತಿಲ್ಲ. ಏನ್ ಹೆಂಗ ಗೊತ್ತಿಲ್ಲಪ್ಪ ಅಂತ ಕೇಳಿ, ಬರೀ ಏನಾಗೈತೆ, ನಾವು ಮಾಯಾ ವಿಕೃತಿ ಒಳಗೆ ಬೆಳೆದ ಕೆಸಿಂದ ಮಾಯಾ ವಿಕೃತಿ ಒಳಗೆ ತೊಳಲಾಡಕತ್ತೀವಿ. ಆದ್ರೆ ಅವ್ರು ಎಂಥದ್ದು ಕೊಟ್ಟರು ಎಂಥದ್ದಿಲ್ಲ ಅನ್ನುವಂಥದ್ದು ಒಂದು ದೃಷ್ಟಾಂತ ಮುಖಾಂತರ ಆದ್ರೆ ತಿಳಿತೈತೆ. ಅದು ಏನಪ್ಪಾ ಅಂದ್ರೆ, ಒಬ್ಬ ಭಿಕ್ಷುಕ ಇದ್ರು. ಅವ ಭಿಕ್ಷುಕನ ಕೈಯಾಗ ಒಂದು ಪಾತ್ರೆ ಇತ್ತು. ಆ ಪಾತ್ರೆ ತಗೊಂಡು ಹಂಗ ಭಿಕ್ಷಾಂದೆ ಭಿಕ್ಷಾಂದೆ ಅನ್ಕೋತ ನಡೀತಿದ್ದ. ಮುಂದೆ ಆ ಪಾತ್ರೆ ಹೆಂಗಪ್ಪ ಅಂತ ಕೇಳಿ, ಅವ್ರ ಅಪ್ಪನ ಕಾಲ್ ಕೆತ್ತಿದ್ದೆ ಕೈಯಾಗಿನ ಪಾತ್ರೆ ಇತ್ತದ. ಅವ್ರ ಅಪ್ಪನು ಹಿಂಗ ಭಿಕ್ಷಾ ಬೇಡ ಭಿಕ್ಷಾ ಬೇಡ ಬೇಡ ತಿನ್ಕೋತ ತಿನ್ಕೋತ ಬಂದ. ಮುಂದೆ ಮಗಂಗೂ ಆದ್ರೂ ಅವಂಗೂ ಆದ್ರೂ ಸದಾ ಹಿಂಗ ಭಿಕ್ಷಾ ಬೇಡ್ಕೋತ ಭಿಕ್ಷಾ ಬೇಡ್ಕೋತ ಅದ ಪಾತ್ರೆ ತಗೊಂಡು ತಿರ್ಗಾಡ್ಕೋತ ತಿರ್ಗಾಡ್ಕೋತ ಬಂದ. ಬಂದಾಗ ಏನಾಯ್ತು ಅಂದ್ರ, ಒಂದು ದಿವಸ ನಮ್ಮ ಮಲ್ಲಿಕಾರ್ಜುನ ಅಪ್ಪ ಅವ್ರಂತ ಅವ್ರ ಗುರುಗಳು ಭೇಟಿ ಆದ್ರು. ಅವ್ನು ಭೇಟಿ ಹಾಕಿಸಿಂದ ಅವಾಗ ಅವ್ರ ಭಿಕ್ಷಾ ಪಾತ್ರೆ ಹಿಡ್ದಂತ ಹೋಗಿ ಗುರುಗಳ ಪಾದಕ್ಕೆ ಶರಣಾಗತನಾಗ್ಯಪ್ಪ, ಹಿಂಗಾಗೈತಿ ಇದು. ನಾನು ಅಂಜಿನ ಹಿಡ್ಕೊಂಡು ನಿನ್ ತನಕ 60 ವರ್ಷ ಆತು, ನಾನು ಭಿಕ್ಷಾ ಬೇಡ್ಕೋತ ನಡೆದ್ನಿ. ಆದ್ರ ನಮ್ಮ ಮನ್ಯಾಗ ನಮ್ಮ ತಂದಿನೂ ಹಿಂಗ ಭಿಕ್ಷಾ ಬೇಡ್ಕೋತ ಇದ ಪಾತ್ರೆ ತಗೊಂಡು ಇದ್ರಾಗ ತಿರುಗ್ಕೋತ ಬಂದ, ಹಿಂಗ ನಡೆದೈತಪ್ಪ ಅಂತಂದಾಗ ಅವರು ಮಲ್ಲಿಕಾರ್ಜುನ ಅಪ್ಪ ಅವರು ಏನ್ ಮಾಡಿಪ್ಪ ಅಂದಂಗ, ಅದೇನೈತಿ ನೋಡು ತಾಪ ಅಂತೇಳ್ಕಿಂದ ಆ ಪಾತ್ರೆ ತಗೊಂಡು ಕಿಸಿಂದ ಪಾತ್ರೆಯನ್ನು ಸ್ವಚ್ಛ ಮಾಡಿ ನೋಡಿದ್ರೆ ಏನಿತ್ತಪ್ಪ ಅಂತ ಕೇಳಿ.
ಗುರುವಿನ ಜ್ಞಾನವನ್ನ ನಾಮವನ್ನ ಸ್ಮರಣೆ ಮಾಡಿದ್ರೆ ನಿಮ್ಮೆಲ್ಲ ಇಚ್ಛಿತ ಕಾಮನೆಗಳು ಈಡೇರ್ತವೆ. ಅದಕ್ಕಾಗಿ ಎಲ್ಲ ಇಲ್ಲಿ ಎಲ್ಲರೂ ನಾವು ಗುರುವಿನ ಅಷ್ಟೋತ್ತರವನ್ನ ಜೋರಾಗಿ ಮತ್ತು ಭಕ್ತರೆಲ್ಲರೂ ಕೂಡ್ಕೊಂಡು ಓಂ ಶಿವಾಯ ನಮಃ ಅಂತ ಮಹಾಮಂತ್ರವನ್ನು ಕೂಡ ಜಪಿಸುವಂಥದ್ದನ್ನ ನಾವು ಮಾಡೋಣ. ಈಗ ಗುರುವಿನ ಅಷ್ಟೋತ್ತರ ಜೊತೆಗೆ ಬಿಲ್ವಾರ್ಚನೆ ಮತ್ತು ಪುಷ್ಪಾರ್ಚನೆಯನ್ನು ಮಾಡಲು ಬಂಡಿ ಅಣ್ಣಾರು, ಬನಹಟ್ಟಿಯಿಂದ ಬಂದಿರತಕ್ಕಂಥ ಬಂಡಿ ಅಣ್ಣಾರು ಮತ್ತು ನಮ್ಮ ಬಸವರಾಜ ಚಿಂಚಖಂಡಿ ಅಣ್ಣಾರು, ಅದೇ ರೀತಿಯಾಗಿ ನಮ್ಮ ಶೆಟ್ರು, ಬನಹಟ್ಟಿಯಿಂದ ಶೆಟ್ರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಅಪ್ಪಾಜಿಗಳ ಭಾವಚಿತ್ರದ ಮೇಲೆ ಬರಬೇಕು. ಪುಷ್ಪಾರ್ಚನೆ ಮತ್ತು ಬಿಲ್ವಾರ್ಚನೆ ಮಾಡೋದ್ರ ಮೂಲಕ ಅಪ್ಪಾಜಿಗಳ ಒಂದು ಭಕ್ತಿಯ ಸಂಕಲ್ಪ ಆಗಲಿ ಅಂತನ್ನುವಂಥ ಒಂದು ವಿನಯ ಪ್ರಾರ್ಥನೆ. ಬಸವರಾಜ ಚಿಂಚಖಂಡಿ ಅಣ್ಣಾರು. ಕೊಳಕೆಯವ್ರ, ಕೊಕ್ಕಳಿಕೆಯವ್ರು, ನೀವು ಬರ್ರಿ, ಬರ್ರಿ, ನೀವು ಬರ್ರಿ, ನಿಮ್ದು ಶಿವ ಮುಟ್ಲಿ. ಎಲ್ಲರೂ ಜೋರಾಗಿ ಓಂ ಶಿವಾಯ ಅನ್ನೋಣ. ಓಂ ಗುರುವೇ ನಮಃ.
ಓಂ ಗುಣವರಾಯ ನಮಃ.
ಓಂ ಗೋಪ್ತ್ರೇ ನಮಃ.
ಓಂ ಶಿವಾಯ ನಮಃ.
ಓಂ ಗೋಚರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗುಣಿನೇ ನಮಃ.
ಓಂ ಶಿವಾಯ ನಮಃ.
ಗುಣವತಾ ಶ್ರೇಷ್ಠಾಯ ನಮಃ.
ಓಂ ಶಿವಾಯ ನಮಃ.
ಗುರುವೇ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ತೀರ್ಥಾಯ ನಮಃ.
ಓಂ ಶಿವಾಯ ನಮಃ.
ವೇದಾಯ ನಮಃ.
ಓಂ ಶಿವಾಯ ನಮಃ.
ಶಿವಾಯ ನಮಃ.
ಓಂ ಶಿವಾಯ ನಮಃ.
ದತ್ತಾಯ ನಮಃ.
ಓಂ ಶಿವಾಯ ನಮಃ.
ಯಾವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅಂಗಿರಸಾಯ ನಮಃ.
ಓಂ ಶಿವಾಯ ನಮಃ.
ಅಮರಾಸಕ್ತಾಯ ನಮಃ.
ಓಂ ಶಿವಾಯ ನಮಃ.
ಭಕ್ತಾಯ ನಮಃ.
ಓಂ ಶಿವಾಯ ನಮಃ.
ಮೂರ್ತಿ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಪತಿ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಚಕ್ಷಣಾಯ ನಮಃ.
ಓಂ ಶಿವಾಯ ನಮಃ.
ಸಿದ್ಧಿಕರಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಖಂಡಿತಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಮಾನವೇ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಆಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ರಾಜ್ಯಾಯ ನಮಃ.
ಓಂ ಶಿವಾಯ ನಮಃ.
ಕಾರ್ಯತಂಕರಾಯ
ಓಂ ಶಿವಾಯ ನಮಃ.
ಓಂ ಗಿರ್ವಾಣ ಪೋಷಕಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಭೂಷಣಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಪರಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ರಣ್ಯಾಯ ನಮಃ.
ಓಂ ಶಿವಾಯ ನಮಃ.
ನಾರಾಯಣ ಸಂಭವಾಯ ನಮಃ.
ಓಂ ಶಿವಾಯ ನಮಃ.
ನಾಥಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಪುರಂದರಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಸರ್ವಜ್ಞಾಯ ನಮಃ.
ಓಂ ಶಿವಾಯ ನಮಃ.
ಸರ್ವಜ್ಞಾಯ ನಮಃ.
ಓಂ ಶಿವಾಯ ನಮಃ.
ಸರ್ವ ವೇದಾಂತ ವಿದ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬ್ರಹ್ಮಪುತ್ರಾಯ ನಮಃ.
ಓಂ ಶಿವಾಯ
ಓಂ ಬ್ರಾಹ್ಮಣೇಶಾಯ ನಮಃ.
ಓಂ ಶಿವಾಯ
ಓಂ ಬ್ರಹ್ಮ ವಿದ್ಯಾ ವಿಶಾರದಾಯ ನಮಃ.
ಓಂ ಶಿವಾಯ ನಮಃ.
ಸುರೇಂದ್ರವಂದಾಯ ನಮಃ.
ಓಂ ಶಿವಾಯ ನಮಃ.
ಓಂ ದೇವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅನಂತ ಸಾಮರ್ಥ್ಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ವೇದ ಸಿದ್ಧಾಂತ ಪರಾಗಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸದಾನಂದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪೀಠಾರಾಯ ನಮಃ.
ಓಂ ಶಿವಾಯ.
ಓಂ ವಾಚಸ್ಪತೆ ನಮಃ.
ಓಂ ಶಿವಾಯ ನಮಃ.
ಓಂ ಹಿತವಾಸಿನೇ ನಮಃ.
ಓಂ ಶಿವಾಯ ನಮಃ.
ರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೂರ್ಚಾಯ ನಮಃ.
ಓಂ ಶಿವಾಯ ನಮಃ.
ಓಂ ತ್ರಿನೇತ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿಪ್ರನಾಂಪತೆ ನಮಃ.
ಓಂ ಶಿವಾಯ ನಮಃ.
ಓಂ ಭಾರ್ಗವ ಶಿಷ್ಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿಪಿನತಕರಾಯ ನಮಃ.
ಓಂ ಶಿವಾಯ ಓಂ ಶಿವಾಯ ನಮಃ.
ಓಂ ಬೃಹಸ್ಪತೆ ನಮಃ. ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ದಯಾವತೆ ನಮಃ.
ಓಂ
ಓಂ ಶುಭಲಕ್ಷಣಾಯ ನಮಃ.
ಓಂ ಶಿವಾಯ ನಮಃ.
ಓಂ ಲೋಕತ್ರಯ ಗುರುವೇ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವತೋ ವಿಭುವೇ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವೇಶಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವಗಾಯನಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವತೋ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವಪೂಜಿತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅಕ್ರೋಧನಾಯ ನಮಃ.
ಓಂ ಶಿವಾಯ ನಮಃ.
ಓಂ ನೀತಿಕರ್ತ್ರೇ ನಮಃ.
ಓಂ ಶಿವಾಯ ನಮಃ.
ಓಂ ಜಗತ್ಕರ್ತ್ರೇ ನಮಃ.
ಓಂ ಶಿವಾಯ ನಮಃ.
ಶಿವಸೈನ್ಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮಿತ್ರಮಿತ್ರಾಣಿ ಯತವೇ ನಮಃ.
ಓಂ ಶಿವಾಯ ನಮಃ.
ಓಂ ವಿಶ್ವಯೋನಿಯೇ ನಮಃ.
ಓಂ ಶಿವಾಯ ನಮಃ.
ಓಂ ಅನಿಯೋಗಿನ್ಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭೂರ್ಭುವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಜಗದಾತ್ರೇ ನಮಃ.
ಓಂ ಶಿವಾಯ ನಮಃ.
ಓಂ ಭರ್ತ್ರೇ ನಮಃ.
ಓಂ ಶಿವಾಯ ನಮಃ.
ಓಂ ಜೀವಾಯ ನಮಃ.
ಓಂ ಶಿವಾಯ ಓಂ ಶಿವಾಯ ಓಂ ಶಿವಾಯ
ಓಂ ಮಹಾಬಲಾಯ ನಮಃ. ಓಂ ಬೃಹಸ್ಪತೇ ನಮಃ. ಓಂ ಕಾಶ್ಯಪ ಪ್ರಿಯಾಯ ನಮಃ.
ಓಂ ಶಿವಾಯ ಓಂ ಶಿವಾಯ
ಓಂ ಅಭೀಷ್ಟಫಲದಾಯ ನಮಃ. ಓಂ ವಿಶ್ವಾತ್ಮನೆ ನಮಃ.
ಓಂ ಶಿವಾಯ ಓಂ ಶಿವಾಯ ಓಂ ಶಿವಾಯ ಓಂ ಶಿವಾಯ ಓಂ ಶಿವಾಯ
ವಿಶ್ವಕರ್ತ್ರೇ ನಮಃ. ಓಂ ಶ್ರೀಮತೆ ನಮಃ. ಓಂ ಶುಭಗ್ರಹಾಯ ನಮಃ. ದೇವಾಯ ನಮಃ. ನಮಃ. ಪೂಜಿತಾಯ ನಮಃ.
ಓಂ ಶಿವಾಯ ನಮಃ.
ಪ್ರಜಾಪತೇ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಇಂದ್ರವಂದ್ಯಾಯ ನಮಃ.
ಓಂ ಶಿವಾಯ ನಮಃ.
ಬೃಹಸ್ಪತೇ ನಮಃ.
ಓಂ ಶಿವಾಯ ನಮಃ.
ಓಂ ಸಮನಾಧಿಕ ನಿರ್ಮುಕ್ತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವಲೋಕವಂಶವಂದಾಯ ನಮಃ.
ಓಂ ಶಿವಾಯ ನಮಃ.
ಸುರಾಸುರ ಗಂಧರ್ವ ವಂದಿತಾಯ ನಮಃ.
ಓಂ ಶಿವಾಯ ನಮಃ.
ಸತ್ಯವಾಸನಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮಲ್ಲಿಕಾರ್ಜುನ ನೀಲಕಂಠ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ
ಓಂ ಮಲ್ಲಿಕಾರ್ಜುನ ನಂಜುಂಡ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ
ಓಂ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ
ಓಂ ಮಲ್ಲಿಕಾರ್ಜುನ ಅಲ್ಲಂ ಪ್ರಭುವೇ ನಮಃ.
ಓಂ ಶಿವಾಯ
ಮಲ್ಲಿಕಾರ್ಜುನ ಕಾಡಸಿದ್ಧನೇ ನಮಃ.
ಓಂ ಶಿವಾಯ
ಓಂ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ
ಓಂ ಮಲ್ಲಿಕಾರ್ಜುನ ಸಾಧು ಸಂತರೇ ನಮಃ.
ಓಂ ಶಿವಾಯ ನಮಃ.
ಇತಿ ಶ್ರೀ ಗುರು ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ.
ಓಂ ಶಿವಾಯ ನಮಃ.
ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ನೀಲಕಂಠ ಶಿವಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ನಂಜುಂಡ ಶಿವಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಶಂಕರ್ ಶಿವಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಅಲ್ಲಮ ಪ್ರಭು ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಕಾಡಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಬಾಬು ಸಾಹೇಬ್ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಮಾಧವಾನಂದ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ನಾವು ಜೇನು ಹುಳುವಿನಂಗಿರ್ಬೇಕಂತ. ಒಗ್ಗಟ್ಟಕ್ಕೆ ಉದಾಹರಣೆ ಯಾರು ಕೊಡ್ತಾರಪ್ಪ? ಜೇನು ಹುಳು ಕೊಡ್ತಾರ ನೋಡ್ರಿ. ಅವು ಎಷ್ಟು ಒಗ್ಗಟ್ಟಿರ್ತಾವ, ಒಂದ್ ಎಷ್ಟು ಎದುರಾದ್ರೆ ಅಷ್ಟು ಅಟ್ಯಾಕ್ ಮಾಡ್ತಾವ. ಹಂಗ ಇವತ್ತು ಫೆಬ್ರವರಿ 22ಕ್ಕ ನಮ್ಮದು ಹೆಂಗಪ್ಪ ಅಂತಂದ್ರ ಭಕ್ತರಾಗಿ ನಮ್ಮ ಗುರುವಿನ ಭಕ್ತಿ ಅನ್ನುವಂಥದ್ದನ್ನ ಅಟ್ಯಾಕ್ ಮಾಡೋದು ನಾವೆಲ್ಲರೂ. ಹೆಂಗ ತೋರಿಸ್ಕೊಡೋಣಪ್ಪ ಅಂತಂದ್ರ, ಹತ್ತೂರು ಒಳಗ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳ ಜಾತ್ರಾ ಮಹೋತ್ಸವ, ಒಂದು ದೊಡ್ಡ ಜಾತ್ರಾ ಮಹೋತ್ಸವ ಅನ್ನುವಂಥದ್ದನ್ನ ತೋರಿಸ್ಕೊಡೋಣ ಅಂತನ್ನುವಂಥದ್ದನ್ನ ಚಂದ್ರಶೇಖರ್ ಮುಳ್ಳುಮನವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು. ಅವರಿಗೆ ತುಂಬ ಧನ್ಯವಾದಗಳು. ಮತ್ತು ದೃಷ್ಟಿಯ ಬಗ್ಗೆನೂ ಹೇಳಿದ್ರು, ಅವರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಈಗ ಮುಂದಿನ ನಮ್ಮ ಪೂರ್ಣಿ ಅಣ್ಣ ಹಿರಿಯರು, ಅವರು ಕೂಡ ಕಾರ್ಯಕ್ರಮದ ಹಿರಿಯರದರು. ಅವರು ಒಂದು ಎರಡು ಮಾತು ಕಾರ್ಯಕ್ರಮದ ಬಗ್ಗೆ ಮತ್ತು ಮುಂದಿನ ತಿಂಗಳ ಆಚಾರ ಕಾರ್ಯಕ್ರಮ ಐತಿ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡ್ಬೇಕಾಗೈತಿ, ಎಲ್ಲರದು ಕೈ ಜೋಡಿಸಬೇಕು ನಮ್ದೆಲ್ಲ. ದಯವಿಟ್ಟು ಅದ್ರ ಬಗ್ಗೆ ಒಂದ್ ಎರಡು ಮಾತು ಹೇಳು, ಒಂದ್ 5 ನಿಮಿಷ ಸಾಕು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ.
ಅವರು ರಾಂಪುರ ಮಠದಾಗ 6 ವರ್ಷ ಇದ್ದರು. ಅವ್ರು 6 ವರ್ಷ ಇದ್ರೆ ದಿನಾಲು ಸಾಯಂಕಾಲ 6 ಗಂಟೆಗೆ ಅವ್ರ ಜೊತೆ ನಾವು SR high school ಕಡೆ ವಾಕಿಂಗ್ ಹೋಗ್ತಿದ್ವು. ಆ ದಾರಿ ಒಳಗೆ ಬುದ್ಧ ಅಪ್ಪಾಜಿ ಅವರು ನಮಗೆ ಭೇಟಿ ಹಾಕಿದ್ರು. ಅಲ್ಲಿ ಹೋಗಿ ಬೈಲಾಗ ಕೂತ್ ಕಿಸಿಂದ ಒಂದು ಸ್ವಲ್ಪ ಏನೇನೋ ಹೇಳ್ತಿದ್ರು ಅವರು. ಹೇಳುವಾಗ ಒಂದು ಸಣ್ಣ ಮಂಗಳಾರತಿ ಹೇಳ್ಯಾರು. ಅದನ್ನ ನಿಮ್ಗೆ ಸ್ವಲ್ಪ ಹೇಳಕ್ ನನಗೇನೆ ಅಷ್ಟು ಅಚ್ಚುಕಟ್ಟಾಗಿ ಹೇಳಕ್ ಬರುದಿಲ್ಲ, ಬಂದಷ್ಟು ಹೇಳ್ತೀನಿ. ಪಾಹಿಸು ಮಂಗಲ ಪಾವನ ಭೋಗಿ, ಪಾಹಿಸು ಮಂಗಲ ಪಾವನ ಭೋಗಿ, ದೇಹರಹಿತ ಸಿದ್ಧ ಸಾಧು ಶಿವಯೋಗಿ, ಘೋರ ಭವಾಬ್ಧಿಯ ತಾರಕನಾಗಿ, ಘೋರ ಭವಾಬ್ಧಿಯ ತಾರಕನಾಗಿ, ಧರಸಿ
ಪಾವನ ಭೋಗಿ ಪಾಯಿಸು ಮಂಗಲ ಪಾವನ ಭೋಗಿ ದೇಹಹಿತ ಸಿದ್ಧ ಸಾಧು ಶಿವಯೋಗಿ. ಶಿರ ಸಂಪದ ನಿಯುತ ವಚನಾಮೃತವ, ಶಿರ ಸಂಪದ ನಿಯುತ ವಚನಾಮೃತವ ಭುವಿಯೊಳ್ ಸುರಿದೈ ಪಾವನ ಭೋಗಿ ಪಾಲಿಸು ಮಂಗಲ ಪಾವನ ಭೋಗಿ ದೇಹಹಿತ ಸಿದ್ಧ ಸಾಧು ಶಿವಯೋಗಿ. ಮಾನವಿ ದೂರನೆ ಜಾಣರ ದೇವನೇ, ಮಾನವಿ ದೂರನೆ ಜಾಣರ ದೇವನೇ, ದ್ರೋಣಾಪುರಾಧಿಪನೇ ಪಾವನ ಭೋಗಿ ಪಾಲಿಸು ಮಂಗಲ ಪಾವನ ಭೋಗಿ ದೇಹರಹಿತ ಸಿದ್ಧ ಸಾಧು ಶಿವಯೋಗಿ.
ಜಯ ಮಂಗಲವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ. ಜಯ ಮಂಗಲವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ. ಜಗವಿದೆಲ್ಲವೂ ಜಗುಲಿಯಾಗಲಿ, ಬಗೆವ ಗಿಡಗಳೇ ಕಂಬವಾಗಲಿ, ಮಿಗಿಲ ಸ್ವರ್ಗವು ಗೋಪುರಾಗಲಿ, ತೆಗೆದ ಬಾಗಿಲು ದಿಶೆಗಳಾಗಲಿ. ಜಯ ಮಂಗಲವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ. ಮಂದ ಮಾರುತ ಚೌರಿಯಾಗಲಿ, ಅಂದ ಬಯಲು ನಗಾರಿಯಾಗಲಿ. ಮಂದ ಮಾರುತ ಚೌರಿಯಾಗಲಿ, ಅಂದ ಬಯಲು ನಗಾರಿಯಾಗಲಿ. ಚಂದ್ರ ಸೂರ್ಯರು ದೀಪವಾಗಲಿ, ಚಂದ್ರ ಪರ್ವತ ಪಾಲ್ಕಿಯಾಗಲಿ. ಜಯ ಮಂಗಲವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ. ಅಂಗಬಿಸಿ ಸಾಗರ ಶಬ್ದವು ರಂಗನಾಟ್ಯದ ವಾದ್ಯವಾಗಲಿ. ಅಂಗಬಿಸಿ ಸಾಗರದ ಶಬ್ದವು ರಂಗನಾಟ್ಯದ ವಾದ್ಯವಾಗಲಿ. ಅಂಗಮಂಗವು ಭೃಂಗ ಬಳಗವು, ಅಂಗಮಂಗವು ಭೃಂಗ ಬಳಗವು ಮಂಗಳಾರತಿ ಪಾಡಲಿ. ಜಯ ಮಂಗಲವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ.
ಕಾನನವು ಹೂ ಬುಟ್ಟಿಯಾಗಲಿ, ಕಾನ್ಮಲತೆಗಳು ಸರ್ವ ಕಟ್ಟಲಿ, ಭೂನದಿ ಜಲತೀರ್ಥವಾಗಲಿ, ಭೂನದಿ ಜಲತೀರ್ಥವಾಗಲಿ, ವೇಣು ಮೂಡಿ ದೀಪವಾಗಲಿ, ಜಯ ಮಂಗಲವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ. ಯಶವ ಫಲ ನೈವೇದ್ಯವಾಗಲಿ, ವಿಸುವ ಮನ ಪೂಜಾರಿಯಾಗಲಿ, ಯಶವ ಫಲ ನೈವೇದ್ಯವಾಗಲಿ, ವಿಸುವ ಮನ ಪೂಜಾರಿಯಾಗಲಿ. ರಸಿಕ ಬ್ರಹ್ಮಜ್ಞಾನಿಯಾಗಿಯ, ರಸಿಕ ಬ್ರಹ್ಮಜ್ಞಾನಿಯಾಗಿಯ ಮಲ್ಲಿಕಾರ್ಜುನ ದೇವರಾಗಿರಲಿ, ಜಯ ಮಂಗಲವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ, ಜಯ ಮಂಗಲವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಲವಾಗಲಿ. ಚೈತನ್ಯಂ ಶಾಂತಂ ಮಾತಿತಂ ನಿರಂಜನಂ ಆದಿಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇ ಶಿವ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಅಲ್ಲಮಪ್ರಭು ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಬಾಬಾ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಮಾಧವ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಪತೇ ಶಿವ ಹರ ಹರ ಮಹಾದೇವ. ಸರ್ವೇ ಜನಾಃ ಸುಖಿನೋ ಭವಂತು. ಸರ್ವೇ ಜನಾಃ ಸುಖಿನೋ ಭವಂತು. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಪತಿ ಶಿವ ಹರ ಹರ ಮಹಾದೇವ.
ಈ ಕಾರ್ಯಕ್ರಮಕ್ಕ.